18ನೇ ತಾರೀಕು ದೀಪಾವಳಿ ಜಾತ್ರೆ ಪ್ರಾರಂಭವಾಗಿದೆ. ಸ್ವಾಮಿಯವರ ಸನ್ನಿಧಿಗೆ ಪಾದಯಾತ್ರೆಯ ಭಕ್ತಾದಿಗಳ ದಂಡೆ ಹರಿದು ಬಂದಿರುತ್ತೆ. ವಿಶೇಷ ದಾಸೋಹ ತೆರೆಯುವುದರೊಂದಿಗೆ ಭಕ್ತಾದಿಗಳಿಗೆ ಸುಸಜ್ಜಿತ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿರುತ್ತೆ. ಪೆಂಡಲ್ಗಳ ವ್ಯವಸ್ಥೆ ವೀಕ್ಷಣೆ ಮಾಡಬಹುದು. ಭಕ್ತಾದಿಗಳು ನೋಡಿ, ವಿಶ್ರಾಂತಿಯನ್ನು ಪಡೆಯಲು ಪೆಂಡಲ್ನ ಒಂದು ವ್ಯವಸ್ಥೆಗಳಿದೆ.
ರಾಗಮ್ಮ ಹೆಗ್ಗೋಠ, ರಾಗಮ್ಮ ಹೆಗ್ಗೋಠ ಮೈಕ್ ಹತ್ರ ಬರಬೇಕು. ರಾಗಮ್ಮ ಹೆಗ್ಗೋಠ.
ಸೊ ದೀಪಾವಳಿ ಜಾತ್ರೆ ನಿಮಿತ್ತ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಮಹಾರಥೋತ್ಸವ ಸಕಲ ಸಿದ್ಧತೆಗಳೊಂದಿಗೆ ದಿನಾಂಕ 22 ಬೆಳಗ್ಗೆ 9:05ರಿಂದ 9:55ರ ಸಮಯದ ಒಳಗೆ ಜರುಗಲಿದೆ. ಮಹಾರಥೋತ್ಸವ ಒಂದು ಪೂಜಾ ಕಾರ್ಯಕ್ರಮ ಜರುಗಲಿದೆ. ಸ್ವಾಮಿಯವರ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ಸ್ವಲ್ಪ ಸೈಡ್ ಕೊಡಿ. Male Mahadeshwara ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಜರುಗುವ ದೀಪಾವಳಿ ಜಾತ್ರೆಯ ಸಂಪೂರ್ಣ ವಿಡಿಯೋನ ಅರ್ಪಣೆ ಮಾಡ್ತೀನಿ, ವೀಕ್ಷಣೆಯನ್ನು ಪಡೆಯಿರಿ. ಸದ್ಯಕ್ಕೆ ನಮ್ಮ ದೇವಸ್ಥಾನದ ಆನೆಯ ದರ್ಶನವನ್ನು ಸಹ ಕಣ್ತುಂಬಿಕೊಳ್ಳಿ.
ನೋಡಿ, ನೂರಾರು ಜನಗಳ ಮಧ್ಯ ಆನೆ ಯಾವ ರೀತಿ ಗಜ ಗಾಂಭೀರ್ಯದಿಂದ ಹೋಗ್ತಾ ಇದೆ. ಧನ್ಯವಾದಗಳು.